ಪ್ರಕೃತಿ ತಾನೇ ಅರೇಂಜ್ ಮಾಡಿದ ವ್ಯವಸ್ಥೆಯನ್ನು ಚಂದಲ್ಲ ಅಂತ ಎಣಿಸಿ ನಾವು ಅದನ್ನು ರೀ ಅರೇಂಜ್ ಮಾಡುವುದುಂಟಲ್ವಾ, ಇದು ನಮಗೋಸ್ಕರ ಮಾತ್ರ ಅಂತ, ದೇವರಿಗೂ ಅಲ್ಲ. ಹಾಗಾಗಿ ನಾವು ದೇವಸ್ಥಾನವನ್ನು ಕಟ್ಟುವುದು ನಮಗೋಸ್ಕರ ಅಂತ ಮೊದಲು ಎಣಿಸ್ಕೊಳ್ಬೇಕು, ದೇವರಿಗೋಸ್ಕರ ಅಲ್ಲ.
ನಮಗೋಸ್ಕರ.
ದೇವರಿಗೆ ದೇವಸ್ಥಾನ ದೇವರು ಕಟ್ಟಿಕೊಂಡ ಆಗಿದೆ, ಅಥವಾ ದೇವರಿಗೆ ದೇವಸ್ಥಾನದ ವ್ಯವಸ್ಥೆ ಬೇಡ. ಇಡೀ ಮನೆ ನಿಮ್ಮ ಕೈಯಲ್ಲಿ ಉಂಟು ಅಂತ ಎಣಿಸ್ಕೊಳ್ಳುವ. ಯಾರೋ ಒಬ್ಬ ಹೊರಗಿನವ ಬಂದು ಈ ರೂಮ್ ನಿಮಗಾಯ್ತಾ ಅಂತ ಹೇಳಿದ್ರೆ ನಿಮ್ಗೆ ಹೇಗಾಗ್ತದೆ? ಇಡೀ ಮನೆ ಏನಂತ ಮಾರ್ರೆ, ನೀನು ಈ ರೂಮ್ ನಿಮ್ಗೆ ಅಂತ ಇನ್ ಕೊಡ್ಲಿಕ್ಕೆ ನೀನು ಯಾರು? ಸಾಧು ಶಬ್ದವನ್ನು ಲೋಕಕ್ಕೆ ನಿಮಗೆ ತೋರಿಸ್ಬೇಕು ಅಂತ ಮನಸ್ಸಿದ್ರೆ ಒಬ್ಬ ದೊಡ್ಡ ಮಹಾಪುರುಷನಿಂದ ಲೋಕದಲ್ಲಿ ನಾವು ಯಾರನ್ನು ದೊಡ್ಡ ಸೆಲೆಬ್ರಿಟಿಗಳು ಅಂತ ಕರಿತೇವೋ ಅಥವಾ ತುಂಬಾ ಪ್ರಸಿದ್ಧರಾದವರು ಅಂತ ಕರಿತೇವೋ ಅವರು ಒಂದು ಎರಡು ಬಾರಿ ಆ ಶಬ್ದವನ್ನು ಪ್ರಯೋಗ ಮಾಡಿದರೆ ಜನ ಅದನ್ನು ಪ್ರಯೋಗ ಮಾಡಿ ಶುರು ಮಾಡ್ತಾರೆ. ಯಾಕೆ ಅಂತಂದ್ರೆ ಅವ್ರು ಹೇಳಿದ್ದಾರೆ ಅಂತ. ಪ್ರಾಚೀನ ಶಿಲ್ಪಗಳಲ್ಲಿ ಒಂದು ಜೀವಂತಿಕೆ ಕಾಣ್ತದೆ. ಅದರ ಮೂಗು ತುಂಡಾಗಿರ್ಬೋದು, ಬೇಕಾದ್ರೆ ಕೈ ತುಂಡಾಗಿರ್ಬೋದು, ಆದರೆ ಅದು ಏನೋ ಒಂದು ಕಥೆ ಹೇಳ್ತಾ ಉಂಟು ನಿಮ್ಗೆ ಕಾಣ್ತದೆ. ನೀವೊಂದು ಐವತ್ತು ರೂಪಾಯಿಗೋ ಐದು ಸಾವಿರ ರೂಪಾಯಿಗೋ ಒಂದು ಪ್ರದರ್ಶನಕ್ಕೆ ಇಟ್ಟದಕ್ಕೆ ರೇಟ್ ಹಾಕಿಟ್ಟ ಒಂದು ಶಿಲ್ಪವನ್ನು ನೋಡಿದ್ರೆ ಅದು ಕಾಣುವುದಿಲ್ಲ. ಅದರ ರೇಟ್ ಕಾಣ್ತದೆ, ಆದ್ರೆ ಅದು ಕಾಣುವುದಿಲ್ಲ. ಎಷ್ಟೋ ದಾಳಿ ಆಯಿತು ಸಾಂಸ್ಕೃತಿಕವಾಗಿ ಭಾರತದ ಮೇಲೆ, ಒಂದಷ್ಟು ನಾಶಗಳಾಯಿತು, ಪುಸ್ತಕಗಳು ಸುಟ್ಟು ಹೋದವು, ನೀರಲ್ಲಿ ಹೋದವು, ನಾವೇ ಒಂದಷ್ಟನ್ನು ಅಟ್ಟದಲ್ಲಿಟ್ಟು ಹಾಳು ಮಾಡಿ ನೀರಿಗೆ ಹಾಕಿದೆವು. ಆದರೂ ಕೂಡ ಅದು ಉಳಿದದ್ದು ಹೇಗೆ ಅಂತಂದ್ರೆ ಯಾರೋ ಒಬ್ಬರಿಬ್ರು ಶ್ರದ್ಧೆಯನ್ನು ಉಳಿಸಿದ್ರಷ್ಟೆ. ಶಾಸ್ತ್ರವನ್ನು ನಿಮ್ಮ ಅನಿವಾರ್ಯತೆಗೆ ತಕ್ಕ ಹಾಗೆ ಉಪಯೋಗಿಸಿಕೊಂಡು ಅದರಿಂದ ಒಳ್ಳೆಯದು ಅದರಿಂದ ಕೆಡುಕು ಅಂತ ನಾವು ಅದಕ್ಕೆ ನಮ್ಮದೇ ಒಂದು ಸ್ಕೇಲ್ ಇಟ್ಟುಕೊಂಡು ಅದನ್ನು ಬಳಸುವುದಕ್ಕಿಂತಲೂ ಆತ್ಮ ಸಂತೋಷ ನಿಮಗೆ ಕಾಣಬೇಕು. ನಿಮ್ಮೊಳಗಿರುವ ಸಂತೋಷ ಪ್ರತಿಫಲಿಸುವುದು ಅದರಲ್ಲಿ, ಅದರೊಳಗೆ ಸಂತೋಷ ಕಾಣುವುದು ಅಂದ್ರೆ ಹಾಗೆ ಅದು ಕಾಣಬೇಕು ಅಂತಂದ್ರೆ ನಾನು ಹಿಂದೆ ಹೇಳಿದೆ ಅಲ್ವಾ, ನೀವು ಮತ್ತೊಂದನ್ನು ಸೇರಿಸ್ತಾ ಸೇರಿಸ್ತಾ ಹೋಗಿ ಕೊನೆಗೆ ಏನಾಗ್ತದೆ ಅಂದ್ರೆ ಮೂಲ ವಸ್ತುವನ್ನು ಬಿಟ್ಟು ಬದುಕು ಇದು ಅಂತ ಆಗಿಬಿಡ್ತದೆ. ಅದೆಲ್ಲ ಇರ್ತದೆ. ಅದು ಇದ್ರೂ ಕೂಡ ನಿಮಗೆ ಅದನ್ನು ನೋಡಿದ ಕೂಡಲೇ ಆ ಅದರಲ್ಲಿ ರುಚಿ ಬರುವುದು, ಏನೋ ಕಮ್ಮಿ ಉಂಟು ಅಂತ ಕಾಣ್ತದೆ. ಕಮ್ಮಿ ಇರುವುದು ಯಾವುದು ಅಂತ ನಮಗೆ ನೋಡ್ಲಿಕ್ಕೆ ಆಗುದಿಲ್ಲ.
Something is missing.
ಆ.